Hi everyone, welcome back to my YouTube channel Roopasridhar ವ್ಲಾಗ್ಸ್ಗೆ ಸ್ವಾಗತ. ಸೊ ಇವತ್ತಿನ ವ್ಲಾಗ್ನ ಶುರು ಮಾಡಿದ್ದೀನಿ. ಏನು ಗೊತ್ತುಂಟಾ ಫ್ರೆಂಡ್, ಇವತ್ತು ನಾವು ಶಾಪಿಂಗ್ ಹೋಗ್ತಾ ಇದ್ದೀವಿ. ಸೊ ಏನೇನೆಲ್ಲ ತಗೊಬರ್ತೀವಿ, ಏನೇನು ತಗೋತೀನಿ ಅನ್ನೋದನ್ನ ವಿಡಿಯೋ ಫುಲ್ ನೋಡಿ. ಸೊ ಬರ್ತಡೇ ಶಾಪಿಂಗ್ ಹೋಗ್ತಾ ಇದ್ದೀನಿ. ಯಾರು ಬರ್ತಡೇ ಅಂತೇಳಿ ನೀವೇ ಗೆಸ್ ಮಾಡಿ. ನೋಡೋಣ ಇವತ್ತೆಲ್ಲ ಏನೇನಾಗುತ್ತೆ, ಸೊ ಎಷ್ಟೆಲ್ಲ ಖರ್ಚು ಮಾಡಿಸ್ತೀನಿ ನಾನು ಅಂತೇಳಿ ಮೊದಲೇ ಹೇಳಿದ್ದಾರೆ. ನೋಡ್ಕೊಂಡು ಪರ್ಚೇಸ್ ಮಾಡು, ನೀನು ಜಾಸ್ತಿ ಕಾಸ್ಟ್ಲಿದೆಲ್ಲ ತೊಗೊಂಬಿಟ್ರೆ ಅಷ್ಟೇ ಮೇಲೆ ನಿನಗೆ ಈಗಲೇ ಹೇಳಿದ್ದೀನಿ ಅಂತ ಅಂತಿರ್ತಾರೆ. ಸೊ ಅವ್ರು ಹೇಳೋದು ಹೇಳ್ತಾರೆ, ಮನೆಯಲ್ಲ ಚಿಕ್ಕ ಮಗುಗೆ ಹೇಳ್ಕೊಂಡು ಕರ್ಕೊಬಂದಿದ್ದಾರೆ. ನಾವು ಗೊತ್ತಲ್ಲ ನಮ್ಗೆ ಅದೇ ಬೇಕು ಅಂತ ಹಠ ಮಾಡ್ತೀವಿ. ನೋಡೋಣ ಏನು ಹೇಳ್ತಾರೆ ಅಂತೇಳಿ. ನಾನೆಲ್ಲ ಜಾಸ್ತಿ ಎಲ್ಲ ನಾನು ಖರ್ಚು ಮಾಡಿಸಲ್ಲ ಫ್ರೆಂಡ್, ಪಾಪ ಅಲ್ವಾ. ನಾನು ಸ್ವಲ್ಪನೇ ತೊಗೊಳ್ಳೋದು, ನಾನು ಜಾಸ್ತಿ ಏನು ತೊಗೊಳ್ಳೋದೇ ಇಲ್ಲ. ಪ್ರತಿ ಸರಿನೂ ಅಷ್ಟೇ ಫ್ರೆಂಡ್ಸ್. ಇವ್ರಿಗೆ ಹೇಳಿದ್ರೆ ಅರ್ಥನೇ ಆಗೋದಿಲ್ಲ. ನಾನು ಎಲ್ಲಿಗೆ ಶಾಪಿಂಗ್ ಮಾಡ್ತಾ ಇರೋದು ಗೊತ್ತಾ? ಮುಳ್ಳುಪಾಳ್ಯದಲ್ಲಿ ಒಂದು ಪುಟ್ಟ ಅಂಗಡಿ ಇದೆ. ಸೊ ತುಂಬ ಚೆನ್ನಾಗಿದೆ ಡ್ರೆಸ್ಗಳಂತೂ. ಸೊ ನನಗಂತೂ ತುಂಬ ತುಂಬ ತುಂಬಾ ಇಷ್ಟ. 1.5 ವರ್ಷದಿಂದಲೂ ನಾನು ಇಲ್ಲೇ ಶಾಪ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಆಲ್ಮೋಸ್ಟ್ ಡ್ರೆಸ್ಗಳು. ಕಾಟನ್ ಡ್ರೆಸ್ಸು ಸಿಗುತ್ತೆ, ನಿಮಗೆ ಯಾವ ಥರ ಡ್ರೆಸ್ ಬೇಕು ಅದೆಲ್ಲ ಸಿಗುತ್ತೆ. ಜೀನ್ಸಿಗೆ ಮಾತ್ರ ಸಿಗೋದಿಲ್ಲ, ಓನ್ಲಿ ಕುರ್ತೀಸ್ ಆ್ಯಂಡ್ ಏನದು ಲಾಂಗ್ ಡ್ರೆಸ್ಸಸ್ ಅಷ್ಟೇ ಫ್ರೆಂಡ್ಸ್. ಶನಿವಾರದ ಹೊತ್ತಂತೂ ತುಂಬ ರಶ್ ಇರುತ್ತೆ. ಕಾಲೇಜ್ ಹುಡುಗಿರೆಲ್ಲ ಪಿತಿ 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 ಅಂತ ಮುತ್ಕೊಂಬಿಟ್ಟಿರ್ತಾರೆ ಡ್ರೆಸ್ ತೊಗೊಳೋದಕ್ಕೆ. ಯಪ್ಪ, ನಾನಂತೂ ಶನಿವಾರದ ಭಾನುವಾರದ ಹೊತ್ತು ಹೋಗೋದೇ ಇಲ್ಲ ಅವ್ರ ಅಂಗಡಿ ಹತ್ರ. ಹೋದರೆ ನಾರ್ಮಲ್ ಡೇಸಲ್ಲಿ ಹೋಗ್ತೀನಿ ಅಷ್ಟೇ. ಸೊ ಇವಾಗ ನಾನು ಹೋಗ್ತಾ ಇರೋದು ಯಾವಾರ? ಶುಕ್ರವಾರ. ಶುಕ್ರವಾರ ಹೊಸ ಬಟ್ಟೆ ತೊಗೋಬಾರ್ದು ಅಂತ ನಮ್ಮಮ್ಮ ಬೈತಾ ಇರ್ತಾರೆ, ಬಟ್ ನಾನು ಕೇಳೋದೇ ಇಲ್ಲ. ತೊಗೋಬೇಕು ಅನ್ಸಿದ್ರೆ ತೊಗೊಂಡೇ ಬಿಡ್ತೀನಿ ಅಲ್ವಾ. ನಮ್ಮ ಮನ್ಸಿಗೆ ಅನಿಸ್ತಿತ್ತು ನಾವು ಮಾಡ್ತಾ ಇರಬೇಕು. ಸುಮ್ಮನೆ ಅವರು ಶುಕ್ರವಾರ ತೊಗೋಬೇಡ, ಮಂಗಳವಾರ ತೊಗೊಬೇಡ ಅಂತ ಇರ್ತಾರೆ. ಅವ್ರು ಹೇಳೋದೊಂದು ಕಡೆ ನಿಜ, ಬಟ್ ನಂಗೆ ಕೇಳೋದೇ ಇಲ್ಲ. ನನ್ನ ಮನಸ್ಸು ತೊಗೋಬೇಕು ತೊಗೋಬೇಕು ಅನಿಸ್ತಾ ಇರುತ್ತೆ. ಅಲ್ಲಿವರೆಗೂ ಕಾಯೋದೇ ಇಲ್ವಲ್ಲ. ಸೊ ಹಾಗಾಗಿ ಬಂದಿದ್ದಾಯಿತು ಶುಕ್ರವಾರನೇ.
ನೋಡಿ, ಇದೇ ಶಾಪು. ನಾನು ಟೈಮು, ಅವ್ರದ್ದು ಫೋನ್ ನಂಬರೆಲ್ಲ ಮೆನ್ಷನ್ ಮಾಡಿರ್ತೀನಿ. ನೀವು ಯಾರು ಸುಂಕದಕಟ್ಟೆ ಇಲ್ಲ ಮೂಡ್ಲುಪಾಳ್ಯದಲ್ಲಿ ಯಾರಾದರೂ ಅಲ್ಲಿ ಹತ್ರದಲ್ಲಿ ಇದ್ದರೆ ಹೋಗಿ ತೊಗೊಳ್ರಪ್ಪ, ತುಂಬ ಚೆನ್ನಾಗಿರುತ್ತೆ ಡ್ರೆಸ್ಗಳು.
ಪ್ರೈಸ್ ಬಂದು ಸ್ಟಾರ್ಟಿಂಗು 200 ರುಪೀಸಿಂದ ಶುರು ಆಗುತ್ತೆ ಸ್ನೇಹಿತರೆ. ಸೊ ಅದು 2000ವರೆಗೂ ಇದೆ. ಅಷ್ಟು ಕಾಸ್ಟ್ಲಿ ಅಂತಲೂ ಏನೂ ಇಲ್ಲ, ನಾರ್ಮಲ್ ಆಗಿದೆ. ಒಂದೊಂದು ಕಾಸ್ಟ್ಲಿ ಡ್ರೆಸ್ ಎಲ್ಲ 1000, 800, 900 ಈ ರೀತಿಯಾಗಿದೆ. ಸೊ ಆರಾಮಾಗಿ ತೊಗೋಬಹುದು. ಹೇಳ್ತೀನಿ, ಕಾಟನ್ ಡ್ರೆಸ್ಸು ಮನೆ ಹತ್ರ ಆರಾಮಾಗಿ ತೊಗೊಂಡು ಹಾಕೋಬೋದು. ನೀವು ಅದನ್ನೇ ಡ್ರೆಸ್ನ ನೀವು ಆನ್ಲೈನಲ್ಲಿ ಬುಕ್ ಮಾಡ್ತೀನಿ ಅಂದರೂ ಮ್ಯಾಕ್ಸಿಮಮ್ 300 ರೂಪಾಯಿ, 350 ರೂಪಾಯಿ ಇರುತ್ತೆ. ಅದರ ಮೇಲೆ ಏನದು ಚಾರ್ಜಸ್ಸು ಅದು ಇದು ಅಂತಂದರೆ ಒಂದು 50 ರುಪೀಸ್, 30 ರುಪೀಸ್ ಹಾಕ್ತಾರೆ. ಅದ್ರ ಬದಲು ಇಲ್ಲೇ ತೊಗೋಬೋದಲ್ಲ. ಪೆಟ್ರೋಲ್ ಖರ್ಚು ಮಾಡ್ಕೊಂಡು ಒಂದು ಸಲ ಬಂದರೆ ಒಂದು ಐದಾರು ಎತ್ತು ಬ್ಯಾಗಳಿಗೆ ಹಾಕೊಂಡು ದುಡ್ಡು ಕೊಟ್ಬಿಟ್ಟು ಒಯ್ತಾ ಇರ್ಬೋದು. ಏನು ಹೇಳ್ತೀರಾ? ಸೊ ನಾನು ಹಂಗೇನೆ ಡೈಲಿ ವೇರ್ಗೆ ಏನಾದ್ರು ಬಂದರೆ, ಸೊ ಒಂದೇ ಸಲಕ್ಕೆ ಹೋದಾಗ ಮೂರು ನಾಲ್ಕು ತೊಗೊಬಿಡ್ತೀನಿ. ನನ್ನ ಹಸ್ಬೆಂಡ್ ಹೇಳ್ತಾರೆ, ಒಂದು ತೊಗೋತೀನಿ ಅಂತ ಬಂದು ಮೂರು ನಾಲ್ಕು ತೊಗೊಂಡಿದ್ಯಲ್ಲ, ನಿಂದು ಬರೀ ಇದೇ ಆಯಿತು ಅಂತಿರ್ತಾರೆ. ಸೊ ನಾನು ಹೌದು ಹೌದು ಅಂತ ಕಣ್ಣಲ್ಲಿ ಹಿಂಗೆ ಅಂತೀನಿ ಸುಮ್ಮನೆ. ಆಯಿತು, ಸಮಾಧಾನ ಸಮಾಧಾನ ಅಂತೇಳಿ. ನಾನು ಏನು ಕೇಳಲ್ಲ ಫ್ರೆಂಡ್ಸ್, ನಿಜವಾಗ್ಲೂ. ನನಗೆಲ್ಲ ಹೆಂಡ್ತಿದಿರು ಒಡವೆ ಕೇಳ್ತಾರೆ. ಸೊ ಹೊರಗಡೆ ಕರ್ಕೊಂಡೋಗಿ ಒಳ್ಳೊಳ್ಳೆ ಪ್ಲೇಸ್ಗಳನ್ನ ತೋರಿಸಿ, ಸೊ ಒನ್ ಡೇ 2 ಡೇ ಟ್ರಿಪ್ಗೆ ಹೋಗೋಣ ಅಂತಿರ್ತಾರೆ. ಬಟ್ ನಾನು ಆ ಥರ ಎಲ್ಲ ಏನು ಕೇಳೋದೇ ಇಲ್ಲ. ನಂಗೆ ಅದು ಇಷ್ಟನೂ ಆಗೋದಿಲ್ಲ. ಇಷ್ಟ ಅಂದರೆ ಕಾರಲ್ಲಿ ಹೋಗೋಕೆ ಬೇಜಾರು ಫ್ರೆಂಡ್ಸ್. ಅದಕ್ಕಾಗಿ ಎಲ್ಲರೂ ರೇಗಿಸ್ತಾರೆ, ನೀನು ಕಾರ್ ಬದಲು ಆಟೋ ತೊಗೋಬೇಕಿತ್ತು ಅಂತ. ಸೊ ರೇಗಿಸ್ಕೊಳ್ಳಿ, ಅವರು ಇರೋದನ್ನೇ ಹೇಳ್ತಾರೆ. ನನಗೆ ಅದೇನೋ ಕಾರ್ ಅಂದರೆ ಆಗೋದಿಲ್ಲ, ಏನು ಮಾಡೋದು ಗೊತ್ತಿಲ್ಲ. ಹಂಗಾಗಿ ಆ ಒಂದು ಭಯದಿಂದ ಯಾವ ಪ್ಲೇಸ್ ನೋಡಬೇಕು ಅಂತಲೂ ಅನಿಸೋದೇ ಇಲ್ಲ. ಮನೇಲೇ ಇದ್ಬಿಡೋಣ ಸಾಕು ಅನಿಸುತ್ತೆ. ಸೊ ಬಟ್ ಆದರೂ ಮಕ್ಳಿಗೋಸ್ಕರ, ಹಸ್ಬೆಂಡ್ಗೋಸ್ಕರ ಹೋಗಬೇಕು, ಟ್ರೈ ಮಾಡ್ಬೇಕು ಇನ್ಮೇಲೆ. ಅಷ್ಟೇ ಫ್ರೆಂಡ್ಸ್, ಇನ್ನೇನು ಕೇಳಲ್ಲ. ಅಲ್ಲಿಂದ ಬಂದು ಇಲ್ಲಿ ಜ್ಯೂಸ್ ಕೊಡಿಸ್ತೀನಿ ಅಂತ ಬಂದಿದ್ದಾರೆ. ಸೊ ಜ್ಯೂಸ್ ಕುಡ್ಕೊಂಡು ಮನೆಗೆ ಹೋಗಿ ಅಡುಗೆ ಸಾಂಬಾರು ಐತೆ, ಅದಕ್ಕೆ ಅನ್ನ ಮುದ್ದೆ ಮಾಡಿಕೊಂಡು ಊಟ ಕೊಟ್ಬಿಟ್ಟು, ಸೊ ಅವತ್ತಿನ ದಿನ ಕಂಟಿನ್ಯೂ ಮಾಡ್ತೀನಿ. ಅದಾದಮೇಲೆ ಏನೇನು ತೊಗೊಂಬಂದಿದ್ದೀನಿ ಅಂತ ತೋರಿಸ್ತೀನಿ. ಇದು ಅನ್ನಪೂರ್ಣೇಶ್ವರಿ ನಗರದಲ್ಲಿ ತುಂಬ ಚೆನ್ನಾಗಿದೆ ಸ್ನೇಹಿತರೆ ಜ್ಯೂಸ್ ಸೆಂಟರು. ಎದುರುಗಡೆ ಬಕಾಸುರ ಬಂಡಿ ಇದೆ. ಚಾಟ್ಸ್ ಐಟಮ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಅಲ್ಲಿ. ಆ ನೇಮೆಲ್ಲ ನಂಗೆ ಸಖತ್ ಇಷ್ಟ ಆಯ್ತಾಯಿತು, ಚೆನ್ನಾಗಿದೆ ಅಲ್ವಾ? ಸೊ ಅದಾದಮೇಲೆ ಇಲ್ಲಿ ಸ್ವಲ್ಪ ಬ್ಯಾಂಗಲ್ ಸ್ಟೋರಿಗೆ ಬಂದ್ವಿ. ಬಳೆ ಇದೆಲ್ಲ ತೊಗೊಳ್ಳೋಣ ಮ್ಯಾಚಿಂಗ್ ಅಂತೇಳಿ. ಸೊ ನನ್ನ ಹಸ್ಬೆಂಡ್ ಬೈತಾಯಿದ್ರು, ನಿಂದೇನಮ್ಮ ನಿಂದು ಗೋಳು ಅಂತ. ಸೊ ಇದೊಂದಷ್ಟೇ ಇದೊಂದಷ್ಟೇ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ ಒಂದೊಂದೇ ಅಂಗಡಿಗೆ. ಸೊ ಇವಾಗ ಬಳೆ ಸ್ಟೋರಿಗೆ ಬಂದಿದ್ದಾಯಿತು. ಈಗ ಬಳೆ ತೊಗೊಳ್ಳೋಣ, ಅದಾದಮೇಲೆ ಕಾಸ್ಮೆಟಿಕ್ಸ್ ತೊಗೊಳ್ಳೋಣ ಅಂದ್ಕೊಂಡಿದ್ದೀನಿ. ಏನು ಹೇಳ್ತಾರೋ ಗೊತ್ತಿಲ್ಲ.
ಸೊ ಗಾಡಿ ಹತ್ತುವಾಗ ಏನಂದೆ ಗೊತ್ತಾ, ನನಗೇನು ತೊಗೋಬೇಕು ಮನಸ್ಸಿಲ್ಲ ರೀ, ಯಾಕೋ ಬರ್ತಡೇನೇ ಆಚರಿಸ್ಕೊಳ್ಳೋಕೆ ಇಷ್ಟ ಇಲ್ಲ ಅಂತ ಅಂದೆ. ಇವಾಗ ನೋಡಿದ್ರೆ ಒನ್ ಬೈ ಒನ್ ತಗೋತಾ ಇದ್ದೀನಿ. ನಗ್ತಾಯಿದ್ರು ಅವರು, ಹಾ ನೀನು ಕರ್ಕೊಂಡು ಮಾತ್ರ ಆಚೆ ಹೋಗಿ ಶಾಪಿಂಗ್ ಬರಬಾರ್ದು ಅಂತ ನಗ್ತಾಯಿದ್ರು. ಸೊ ಆದರೂ ಅವರಿಗೆ ಗೊತ್ತು ನಾನು ಜಾಸ್ತಿ ಏನು ತೊಗೊಳೋದಿಲ್ಲ, ಅಪರೂಪ ತೊಗೊಳೋದು. ಕಾಸ್ಮೆಟಿಕ್ಸ್ ಎಲ್ಲ ತೊಗೊಂಡು ನಾನು ಆಲ್ರೆಡಿ 1.5 ವರ್ಷ ಆಯ್ತಾ ಬಂತು ಸ್ನೇಹಿತರೆ. ಸೊ ನಾನು ಕಾಸ್ಟ್ಲಿ ಒಂದು ಸಲ ಇನ್ವೆಸ್ಟ್ಮೆಂಟ್ ಮಾಡಿಬಿಡ್ತೀನಿ, ಅದು 2-3 ವರ್ಷದ ಗಂಟ ನಾನು ಅದನ್ನೇ ಯೂಸ್ ಮಾಡ್ತಾಯಿರ್ತೀನಿ, ಪದೇ ಪದೇ ತೊಗೊಳೋದಕ್ಕೆ ಹೋಗೋದಿಲ್ಲ. ಏನಾದರೂ ಚಿಕ್ಕ ಪುಟ್ಟದ ಕ್ರೀಮೆಲ್ಲ, ಈ ಐಲೈನರ್ ಎಲ್ಲ ಖಾಲಿ ಆಯಿತು ಅಂದಾಗ ಮಾತ್ರ ನಾನು ಅದು ಮತ್ತೆ ವಾಪಸ್ ತೊಗೊಳೋದು, ಬೇರೆ ತೊಗೋತೀನಿ ಹೊಸದು. ಅದನ್ನು ಬಿಟ್ಟರೆ ಈ I shadow palette ಎಲ್ಲ ತೊಗೊಂಡು ಆಗಲೇ 2 ವರ್ಷ ಆಯ್ತಾ ಬಂತು. ಸೊ ನಾನು ಅದನ್ನೇ ಯೂಸ್ ಮಾಡ್ತಾ ಇರೋದು. ಮತ್ತು ಕಾಂಪ್ಯಾಕ್ಟ್ ಪೌಡರು ಇದೆಲ್ಲ ಆಲ್ಮೋಸ್ಟ್ ಇದೆ. ಸೊ
ನೋಡಿ ಗೈಸ್, ಇಷ್ಟನ್ನು ತೆಗೆಸ್ಕೊಬಂದೆ. ಸೊ 1300 ಆಯಿತು ಇಷ್ಟಕ್ಕೆಲ್ಲ. ಸೊ ನೋಡಿ ತೋರಿಸ್ತಾ ಇದ್ದೀನಿ. ಇದೇನು ಗೊತ್ತಾ, ಮೇಕಪ್ ಫಿಕ್ಸರ್ ಅಂತೆ. ಸೊ ನಾವು ಮಾಡ್ಕೊಳ್ಳೋ ಮೇಕಪ್ ಹಂಗೆ ಮುಖದ ಮೇಲೆ ಇರಬೇಕಲ್ವ, ಅಲ್ಲಿ ಇಲ್ಲಿ ಹೋಗ್ಬಾರ್ದು ಅಂತ ತೊಗೊಂಡಿದ್ದೀನಿ. ಜೋಕ್ಸ್ ಅಪಾರ್ಟ್, ಸ್ವಲ್ಪ ಜೋಕ್ಸ್ ಮಾಡಿದೆ ಅಷ್ಟೇ, ಬೋರ್ ಆಗಬಾರ್ದು ಅಂಥೇಳಿ. ಇದು ಮೇಕಪ್ ಫಿಕ್ಸರು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು ಅವರು. ಗೊತ್ತಿಲ್ಲ, ಇನ್ನೂ ಯೂಸ್ ಮಾಡಿಲ್ಲ. ಯೂಸ್ ಮಾಡಿದ್ಮೇಲೆ ನಾನು ನಿಮಗೆ ತಿಳಿಸ್ತೀನಿ. ಈಗಲೇ
ಇನ್ನೊಂದೇನು ಗೊತ್ತಾ ಸ್ನೇಹಿತರೆ, ಸೊ ಈ ಹಸ್ಬೆಂಡಿಗೆ ನಾವು ಮಾಡ್ಕೊಳ್ಳೋ ಮೇಕಪ್ಪೇ ಇಷ್ಟ ಆಗೋದಿಲ್ಲ. ಸೊ ಮೇಕಪ್ ಮುಂಚೆನೂ ನೀನು ಚೆನ್ನಾಗಿಲ್ಲ, ಮೇಕಪ್ ಹಾಕ್ಕೊಂಡು ಈಗಲೂ ಬಿಳಿ ಭೂತ ಇದ್ದಂಗಿದ್ದೀಯಾ ಅಂತ ರೇಗಿಸ್ತಾರೆ. ಸೊ ಆ ಡ್ರೆಸ್ಸು ನಾನು ಸ್ಟಿಚಿಂಗ್ ಕೊಟ್ಟಿರೋದ್ರಿಂದ ಇವಾಗ ತೋರ್ಸೋದಕ್ಕೆ ಆಗೋದಿಲ್ಲ, ನೆಕ್ಸ್ಟ್ ಟೈಮ್ ತೋರಿಸ್ತೀನಿ. ಸೊ ಹಾಗಾಗಿ
I shadow palette ಹಾಗೆ ಮೇಕಪ್ ಫಿಕ್ಸರು ಮತ್ತು ಬ್ಲಷ್ಷು, ಒಂದು ನಿವ್ಯಾ ಕ್ರೀಮ್ ಇಷ್ಟೇ ಸ್ನೇಹಿತರೆ ತೊಗೊಂಡಿದ್ದು. ಸೊ ಇನ್ನೇನು ಮಿಕ್ಕಿದ್ದೆಲ್ಲ ಇತ್ತಲ್ಲ, ಸೊ ಹಾಗಾಗಿ ನಾನೇನು ಇದು ಮಾಡಿಲ್ಲ. ಸೊ ಒಂದು ಸಲ ತೋರಿಸ್ತಾ ಇದ್ದೀನಿ ನಿಮಗೆ ಕಲರ್ ಯಾವ ರೀತಿ ಶೇಡ್ಸ್ ಇದೆ ಅಂತೇಳಿ. ನನಗೆ ತುಂಬಾ ಇಷ್ಟ ಆಯಿತು. ಸೊ ಈಗ ಒಂದು 20-24 ಕಲರ್ಸ್ ಇರೋದು ಕೂಡ ಇತ್ತು, ಬಟ್ ನನಗೆ ಅದೇನೋ ಅಷ್ಟು ಇಷ್ಟ ಆಗಲಿಲ್ಲ. ನನಗೆ ಇದೇ ಇಷ್ಟ ಆಯಿತು, ಹಾಗಾಗಿ ಇದನ್ನೇ ತೊಗೊಂಡೆ. ಚೆನ್ನಾಗಿದೆ, ಇದರಲ್ಲಿ ಒಂದು ಲುಕ್ನ ಕ್ರಿಯೇಟ್ ಮಾಡಬಹುದು. ಹಾಗಾಗಿ ಇದು 399 ಪ್ರೈಸು ಸ್ನೇಹಿತರೆ. ಕಾಸ್ಟ್ಲಿ ಇದೆ, ಬಟ್ ಚೆನ್ನಾಗಿದೆ ಅಂತೇಳಿ ತೊಗೊಂಡೆ. ಸೊ I hope ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇದೇ ರೀತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you so much.